ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈಗ ನಮ್ಮ ಗುರುಗ್ರಹ, ಯಾಕೆ ಗುರುಗ್ರಹ ಅಂತಂದರೆ ಅವರು ಇಷ್ಟು ದಿನ ನಿಮಗೆ ಏನು ಸ್ವಲ್ಪ ನಿಮ್ಮನ್ನು ವೆಯ್ಟಿಂಗ್ ಲಿಸ್ಟಲ್ಲಿ ಇಟ್ಟಿದ್ದು ನಿಮಗೆ ಕನ್ಫರ್ಮ್ ಸೀಟ್ ಕೊಡುವಂಥ ಟೈಮು. ಅಂದರೆ ಕೆಲವು ಸಲ ನಮ್ಮ ಎಫರ್ಟ್ಗೆ ತಕ್ಕಂಥ ರಿಸಲ್ಟ್ ಬರೋದಿಲ್ಲ. ತುಂಬ ಜನ ನಮಗೆ ವೃಶ್ಚಿಕ ರಾಶಿಯವ್ರು ಕೇಳಿದ್ದೇನು ಅಂದರೆ, ನಾವು ಆ ಎಫರ್ಟ್ ಹಾಕ್ತಾಯಿದ್ದೀವಿ, ನಮಗೆ ರಿಸಲ್ಟ್ ಬರ್ತಿಲ್ಲ. ಹೌದು, ಗುರು ಆರನೇ ಮನೇಲಿ ಕೂತಿದ್ದಾರೆ. ಹಾಗಾಗಿ ಪೂರ್ವ ಪುಣ್ಯಾಧಿಪತಿ ಶತ್ರುಸ್ಥಾನದಲ್ಲಿ ಕೂತ್ಕೊಂಡಾಗ ಈ ನಿಮ್ದು ಎಷ್ಟೇ ಪರಾಕ್ರಮ, ಏನೇ ನೀವು ಪ್ರಯತ್ನ ಮಾಡಿದ್ರು ಕೂಡ ನಿಮಗೆ ಸೂಕ್ತವಾದಂಥ ಫಲ ಸಿಗ್ತಾ ಇರೋದಿಲ್ಲ. ಅದಕ್ಕೆ ಕಾರಣ ಇದೆ, ಅದಕ್ಕೆ ತಾಳ್ಮೆ. ಗುರು ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾರೆ. ಈಗ ಮೇ ಆದ ತಕ್ಷಣ ನಿಮಗೆಲ್ಲ ಒಳ್ಳೆಯದಾಗುತ್ತೆ, ಒಂದು ಒಳ್ಳೊಳ್ಳೆ ಅವಕಾಶಗಳು, ನಿಮ್ಮನ್ನು ಸ್ಥಾನ ಬದಲಾವಣೆ ಮಾಡ್ಬೋದು, ನಿಮಗೆ ಪ್ರಮೋಷನ್ಗಳು ಸಿಗ್ಬೋದು. ವೃಶ್ಚಿಕ ರಾಶಿಯವರಿಗೆ ಎಲ್ಲೋ ಒಂದು ಕಡೆ ದೈವಾನುಗ್ರಹ, ಅಯ್ಯೋ ನಾನು ಅಂದ್ಕೊಂಡಿರಲಿಲ್ಲ ಇದಾಗೋಯ್ತಲ್ಲ, ಆ ಥರ ಪರಿಸ್ಥಿತಿಗಳು ಬರಬಹುದು. ನಿಮ್ಮನ್ನು ನಿಮ್ಮ ಟ್ಯಾಲೆಂಟನ್ನು ಗುರುತಿಸುವಂಥ ಅವಕಾಶ ಇದೆ. ಜೊತೆಗೆ ವೃಶ್ಚಿಕ ರಾಶಿಯವರಿಗೆ ವಿವಾಹ ಯೋಗ, ಶುಭ ಕಾರ್ಯಗಳನ್ನ ಮಾಡುವಂಥದ್ದು, ಮನೆ ಒಂದು ಉದಾಹರಣೆಗೆ ಸೈಟ್ ಇರೋದಿಲ್ಲ, ಸೈಟ್ ಸಿಗೋ ತಗೊಳ್ಳುವಂಥ ಅವಕಾಶ, ಅಥವಾ ಸ್ನೇಹಿತರ ಮೂಲಕ ನಿಮ್ಗೆ ಅವಕಾಶಗಳು ಅಂದ್ರೇನು ಪ್ರಮೋಷನ್ ಸಿಗುವಂಥದ್ದು, ಇಲ್ಲ ಅವ್ರು ಪ್ರಮೋಷನ್ ಕೊಡಿ ಅಂತ ಹೇಳಿ ನಿಮ್ಮ ಸ್ನೇಹಿತರೇ ನಿಮ್ಮ ಪರವಾಗಿ ನಿಂತ್ಕೊಂಡು ಲಾಬಿ ಮಾಡುವಂಥವ್ರು. ಲಾಬಿ ಮಾಡೋದು ತಪ್ಪಲ್ಲ, ಆದರೆ ಯೋಗ್ಯರಿಗೆ ಲಾಬಿ ಮಾಡಬೇಕು. ಸೊ ಹಾಗಾಗಿ ನಾವು ಏನು ಅರ್ಥ ಮಾಡ್ಕೋಬೇಕು ಅಂದರೆ, ಈ ವಾರದ ಭವಿಷ್ಯದಲ್ಲಿ ಯಾರ್ಯಾರು ವೃಶ್ಚಿಕ ರಾಶಿ ಇದ್ದೀರೋ, ನಿಮ್ಮ ಹಿತೈಷಿಗಳು ಅಂತ ನೀವು ಯಾರನ್ನಾರು ಇಟ್ಕೊಂಡಿದ್ರೆ ಅವರ ಮೂಲಕ ನಿಮಗೆ ಯಶಸ್ಸು ಸಿಗುತ್ತೆ, ಲಕ್ಷ್ಮೀ ಯೋಗ ಅನುಕೂಲ ಆಗುತ್ತೆ. ಲಕ್ಷ್ಮೀ ಯೋಗ ಆಗಬೇಕು ಅಂತಂದರೆ ತುಳಸಿ ಪೂಜೆ ನಿಮ್ಮ ಮನೆಯಲ್ಲಿ ಯಾರು ಒಬ್ಬರು ಮಾಡಿದ್ರು ಆಯ್ತು, ನೀವೇ ಮಾಡಬೇಕಲ್ಲ. ಹೆಣ್ಮಕ್ಳಾಗಿದ್ರೆ ನೀವು ಮಾಡ್ಬೋದು, ಗಂಡು ಮಕ್ಕಳಾಗಿದ್ರೆ ಏನು ಮಾಡ್ಬೋದು? ತುಳಸಿಯನ್ನು ತೊಗೊಂಡು ಹೋಗಿ ರಾಮರ ದೇವಸ್ಥಾನಕ್ಕೋ, ಆಂಜನೇಯನ ದೇವಸ್ಥಾನಕ್ಕೋ, ಹತ್ತಿರದಲ್ಲಿ ಕೃಷ್ಣನ ದೇವಸ್ಥಾನಕ್ಕೋ, ಅಥವಾ ಒಂದೆರಡು ತುಳಸಿ ಗಿಡಗಳನ್ನು ದಾನ ಮಾಡುವಂಥದ್ದು ಮಾಡ್ಬೋದು. ಯಾಕೆ ತುಳಸಿ ಗಿಡ ದಾನ ಮಾಡಿ ಅಂತಂದರೆ ನಿಮ್ಗೆ ಒಳ್ಳೇದಾಗುತ್ತೆ. ಆ ತುಳಸಿ ಗಿಡ ಹೆಂಗೋ ಬೆಳೆಯುತ್ತೋ ಅದೇ ರೀತಿ ನಿಮಗೆ ಲಕ್ಷ್ಮೀನಾರಾಯಣರು ಇಬ್ಬರು ಇರುವಂಥ ಜಾಗ ಅನ್ನೋ ತುಳಸಿ ಗಿಡ ತುಂಬ ಪವಿತ್ರವಾದದ್ದು. ಸ್ವಲ್ಪ ದೃಷ್ಟಿದೋಷ ಇರೋದ್ರಿಂದ ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದು, ಅಥವಾ ನೀವೇನಾದರೂ ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಯಂತ್ರ ಬರ್ಕೊಡ್ತಾರೆ, ಅಥವಾ ಕೆಲವು ಸತಿ ಚಕ್ರ ಬರ್ಕೊಡ್ತಾರೆ, ಕೆಲವ್ರಿಗೆ ಅಲ್ಲಿ ಹೋದರೆ ಯಂತ್ರ ಕಟ್ತಾರೆ. ಆ ಆಂಜನೇಯ ಸ್ವಾಮಿ ಯಂತ್ರವನ್ನು ಕಟ್ಸ್ಕೊಳ್ಳೋದ್ರಿಂದ ನಿಮಗೆ ದೃಷ್ಟಿದೋಷ ತಾಗದೇ ಇರಲಿ ಅಂತ ನೀವು ನಿಮಗೆ ಬೇಕಾಗಿರುವಂಥ ಒಂದು ಶೀಲ್ಡ್ ಅಥವಾ ಪ್ರೊಟೆಕ್ಷನ್ ಶೀಲ್ಡನ್ನು ನೀವು ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ಇದು ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರಿಗೆ ಮೌನವಾಗಿದ್ಕೊಂಡು ಕೆಲಸ ಸಾಧಿಸಬೇಕು. ನಿಮ್ಮನ್ನು ನೀವು ಯಾರು ಪ್ರಮೋಟ್ ಮಾಡ್ಕೋಬೇಡಿ. ನಿಮ್ಮ ಪರವಾಗಿ ಪ್ರಮೋಟ್ ಮಾಡೋದಕ್ಕೆ ಒಂದಷ್ಟು ಸಹಾಯ ಅಂದರೆ, ಉದಾಹರಣೆಗೆ ಮಕ್ಕಳನ್ನ ಅಪ್ಪ ಅಮ್ಮ ಪ್ರಮೋಟ್ ಮಾಡಬೇಕು, ಆವಾಗಲೇ ಒಂಥರ ಚೆನ್ನಾಗಿರೋದು. ಮಕ್ಕಳು ನಾನು ಹಂಗೆ ನಾನು ಹಿಂಗೆ ಅಂತ ಹೇಳ್ಕೊಂಡು ಓಡಾಡಬಾರ್ದು. ಮೇಷ್ಟ್ರನ್ನ ಸ್ಟೂಡೆಂಟ್ಸ್ ಪ್ರಮೋಟ್ ಮಾಡಬೇಕು ಯಾವತ್ತು. ನಮ್ಮ ಮೇಷ್ಟ್ರು ಹೆಂಗೆ ಗೊತ್ತಾ, ನಮ್ಮ ಮೇಷ್ಟ್ರು ಪಾಠ ಮಾಡಿದ್ದಕ್ಕೆ ನಾನು ಹಿಂಗೆ ಅಂದರೆ ಹಳೆ ಕಾಲದಲ್ಲಿ, ಹಳೆ ಕಾಲ ಅಂತಲ್ಲ, ಸ್ವಲ್ಪ ಹಿಂದಿನ ಕಾಲದಲ್ಲಿ ಅದಿತ್ತು. ಏನೇ ಯಶಸ್ವಿ ಆದರೂ ಇದು ನಂದಯ್ಯ ಅಲ್ಲಪ್ಪ, ಎಲ್ಲ ನಮ್ಮ ಮೇಷ್ಟ್ರ ದಯ್ಯ ಅನ್ನೋರು. ಈಗ ಎಲ್ಲ ನಾನು ಎಫರ್ಟ್ ಹಾಕಿ ನಾನು ಓದಿರೋದು ಅಂದರೆ ಎಲ್ಲಿ ನಾನು ಅಂತ ಬರುತ್ತೋ ಅಲ್ಲಿ ಸಕ್ಸಸ್ನ ಎಂಜಾಯ್ ಮಾಡೋಕ್ಕಾಗಲ್ಲ. ಆದಷ್ಟು ನಿಮ್ಮ ಸಕ್ಸಸ್ನ, ನಿಮ್ಮ ಯಶಸ್ಸನ್ನು ಮತ್ತು ನಿಮಗಿರುವಂಥ ರಿಸೋರ್ಸಸ್ನ ವೃಶ್ಚಿಕ ರಾಶಿಯವರು ಹಂಚ್ಕೊಳ್ಳಿ. ಹಂಚ್ಕೊಂಡು ಪ್ರೀತಿ ವಿಶ್ವಾಸದಿಂದ ನಿಮ್ಮ ಜೊತೆ ಯಾರು ಬರ್ತಾರೋ ಅವರನ್ನು ಮಾತ್ರ ಅವರನ್ನು ಮಾತ್ರ ಎಂಟರ್ಟೈನ್ ಮಾಡಿ. ಇದು ವೃಶ್ಚಿಕ ರಾಶಿಯವ್ರದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.